ನಿರ್ದಿಷ್ಟವಾಗಿರ್ತಕ್ಕಂಥ ದಿನಾಂಕದ ದಿನವೇ ದಿನವೇ ದತ್ತ ಜಯಂತಿ ನಡೆಯುತ್ತೆ. ದರ್ಶನ ಮಾಡೋದಕ್ಕೆ ಪೂಜಾ ನಿತ್ಯ ಪೂಜಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ದರ್ಶನವನ್ನು ಕೂಡ ನಿತ್ಯ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ದರ್ಶನ ಮಾಡೋದಕ್ಕೆ, ಪೂಜೆ ಮಾಡಲಿಕ್ಕೆ ಏನೂ ಅಡೆತಡೆ ಇಲ್ಲ. ದತ್ತ ಜಯಂತಿ ಮಾತ್ರ ಎರಡು, ಮೂರು, ನಾಲ್ಕು ಡಿಸೆಂಬರು ಈ ವರ್ಷದ ದತ್ತ ಜಯಂತಿ ನಡೆಯುತ್ತೆ. ಯಾವುದೇ ಅಡೆತಡೆ ಇಲ್ಲದ ರೀತಿಯಲ್ಲಿ ದತ್ತಪೀಠದಲ್ಲಿ ದತ್ತಾತ್ರೇಯರ ಜಯಂತಿ ಉತ್ಸವಗಳು ನಡೆಯುವಂತೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಸೌಕರ್ಯವನ್ನು ಕಲ್ಪಿಸಬೇಕಾಗಿರ್ತಕ್ಕಂಥದ್ದು ಸರ್ಕಾರ ಮತ್ತು ಜಿಲ್ಲಾಡಳಿತದ ಜವಾಬ್ದಾರಿ. ಅದಕ್ಕೆ ಯಾವುದೇ ರೀತಿಯ ಲೋಪ ಆಗದಂತೆ ಮೂಲಸೌಕರ್ಯವನ್ನು ಕಲ್ಪಿಸಬೇಕು ಅಂತಕ್ಕಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಬಯಸ್ತೇನೆ. ದರ್ಶನ ಪ್ರತಿನಿತ್ಯ ಮಾಡ್ಬೋದು, ದರ್ಶನಕ್ಕೆ ಯಾವುದೇ ತಡೆ ಅಡೆತಡೆ ಇಲ್ಲ. ದತ್ತ ಜಯಂತಿ ಅದು ನಿರ್ದಿಷ್ಟವಾಗಿರ್ತಕ್ಕಂಥ ದಿನಾಂಕದ ದಿನವೇ ದಿನವೇ ದತ್ತ ಜಯಂತಿ ನಡೆಯುತ್ತೆ. ದರ್ಶನ ಮಾಡೋದಕ್ಕೆ ಪೂಜಾ ಈಗ ನಿತ್ಯ ಪೂಜಾ ವ್ಯವಸ್ಥೆಯನ್ನು ಮಾಡಲಾಗಿದೆ. ದರ್ಶನವನ್ನು ಕೂಡ ನಿತ್ಯ ಮಾಡಲಿಕ್ಕೆ ಅವಕಾಶ ಇದೆ. ಹಾಗಾಗಿ ದರ್ಶನ ಮಾಡೋದಕ್ಕೆ, ಪೂಜೆ ಮಾಡಲಿಕ್ಕೆ ಏನೂ ಅಡೆತಡೆ ಇಲ್ಲ. ದತ್ತ ಜಯಂತಿ ಮಾತ್ರ ಎರಡು, ಮೂರು, ನಾಲ್ಕು ಡಿಸೆಂಬರು ಈ ವರ್ಷದ ದತ್ತ ಜಯಂತಿ ನಡೆಯುತ್ತೆ. ಎರಡನೇ ತಾರೀಕು ಸತಿ ಅನಸೂಯಾದೇವಿ, ಮಹಾಸತಿ ಅನಸೂಯಾದೇವಿ ಜಯಂತಿ. ಮೂರನೇ ತಾರೀಕು ನಗರದಲ್ಲಿ ವೈಭವದ ಶೋಭಾಯಾತ್ರೆ. ನಾಲ್ಕನೇ ತಾರೀಕು ದತ್ತ ಜಯಂತಿ ಒಂದಿಗೆ ಈ ವರ್ಷದ ದತ್ತ ಜಯಂತಿ ಉತ್ಸವ ಪೂರ್ಣಗೊಳ್ಳುತ್ತೆ. ಹಾಗಾಗಿ ದರ್ಶನ ಯಾರು ಯಾವಾಗ ಬೇಕಾದ್ರೂ ಮಾಡ್ಬೋದು.